ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಿನ್ನೆ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ, ಯಾಕಂದ್ರೆ ನಿನ್ನೆ ಭಾಳ ಲೆಂಗ್ದಿ ಆಗಿಬಿಟ್ಟಿತ್ತು. ಹಿಂಗಾಗಿ ಇವತ್ತು ಮತ್ತೆ ಕಂಟಿನ್ಯೂ ಮಾಡಕತ್ತೀನಿ. ಇನ್ನು ಸ್ಟಾಲ್ಗಳು ಬಂದು 14 ಸ್ಟಾಲ್ ಆಗಿದ್ದವು ನೋಡ್ರಿ ಟೋಟಲ್ ಆಗಿ. ಪ್ರತಿ ವರ್ಷ ಹೆಂಗೆ ಅರೇಂಜ್ ಮಾಡಿರ್ತೀವಲ್ಲ ಟೇಬಲ್, ಅದೇ ರೀತಿ ಅರೇಂಜ್ ಮಾಡಿದ್ವಿ. ಇನ್ನು ಮೆನು ಬಂದು ನಿಮ್ಗೆ ನಾನು ಹೇಳ್ತೀನಿ ನೋಡ್ರಿ. ಒಂದು ವಡಾಪಾವ್ ಇತ್ತು, ಮತ್ತು ದಾಲ್ ಪಕ್ವಾನ, ಮತ್ತು ಸಮೋಸ ಚಾಟ್ ಇತ್ತು, ನಂದು ಮೆದು ವಡ ಸಾಂಬಾರು ಇತ್ತು, ಮತ್ತು ಅಪ್ಪೆ ಇತ್ತು, ಮತ್ತು ಪಾವ್ ಭಾಜಿ ಇತ್ತು, ಡೆಸರ್ಟ್ ಇತ್ತು, ಐಸ್ ಕ್ರೀಮ್ ಇತ್ತು, ಕೇಕ್ ಇತ್ತು. ಈ ರೀತಿ ಸುಮಾರು ನೂಡಲ್ಸ್, ಮಂಚೂರಿಯನ್ನ, ಸುಮಾರು ಐಟಮ್ಸ್ ಇದ್ವು. ಗೊತ್ತಲ್ರಿ, ಈಗ ಫುಡ್ ಸ್ಟಾಲ್ ಅಂದ್ರೆ ಮೇನ್ ಎಲ್ಲರೂ ಟೇಸ್ಟ್ ನೋಡೋಕೆ ಬಂದಿರ್ತಾರೆ. ಹೀಗಾಗಿ ಭಾಳನ ಕ್ರೌಡ್ ಇತ್ತು ಅಂತಲೇ ಹೇಳ್ಬೋದು ಈ ವರ್ಷ. ಇನ್ನೊಂದು ಏನಂತಂದ್ರೆ, ಈಗ ನಮ್ಮ ಸೊಸೈಟಿ ಒಳಗೆ ನಾವು ಇದನ್ನ ಅರೇಂಜ್ ಮಾಡಿರ್ತೀವಲ್ಲ, ಜಾಸ್ತಿ ಹೊರಗ್ನವ್ರಿಗೆ ಏನು ನಾವು ಅಲೌಡ್ ಮಾಡಿರಂಗಿಲ್ಲ. ಅದ್ರ ಜೊತೆಗೆ ನಮಗೇನು ಸ್ವಲ್ಪ ಕ್ಲೋಸ್ ಇದ್ದವ್ರನ್ನಷ್ಟೇ ನಾವು ಇನ್ವೈಟ್ ಮಾಡ್ಬೋದು. ಆ ಥರ ಒಂದು ರೂಲ್ಸನ್ನು ನಾವು ಮಾಡ್ಕೊಂಡಿವಿ. ಯಾಕಂದರೆ ಹೊರಗಡೆ ಅವ್ರಿಗೆ ಅಲೌಡ್ ಇಲ್ಲ. ಇದು ಮೇನ್ ನಮ್ಮ ಅಪಾರ್ಟ್ಮೆಂಟ್ ಒಳಗೆ ನಾವು ಮೂರು ಬಿಲ್ಡಿಂಗ್ನಾಗ ಜನ ಮತ್ತು ಈಗ ಯಾರು ಸ್ಟಾಲ್ ಅರೇಂಜ್ ಮಾಡ್ಕೊಂಡಿರ್ತೀವಲ್ಲ, ಅವ್ರದ್ದು ಮೇನ್ ಯಾರು ಫ್ರೆಂಡ್ಸ್ ಅವ್ರು ಇರ್ತಾರಲ್ಲ ಅವರು, ಈ ರೀತಿ ಎಲ್ಲ ಸ್ಟಾಲ್ಗಳು ನಡೆದಿದ್ವು. ಇನ್ನು ನೆಕ್ಸ್ಟ್
काय आहे, एक प्रोग्राम ठेवला होता शेवटच्या दिवशी.
डान्स कॉम्पिटिशन्स होत्या, ते कॉम्पिटिशन्स नव्हत्या, फक्त लेडीज साठी एक पार्टिसिपेशन होतं. त्यात कुठली कॉम्पिटिशन नव्हती, पण एक असा जोरदार परफॉर्मन्स झाला की त्यांना सर्व देवसिटी लेडीजची इच्छा होती की त्यांना बक्षीस मिळायला हवं. तर नारी शक्ती ग्रुपने खूपच जोरदार परफॉर्मन्स सादर केला होता. जो कधीही झालेला नव्हता देव सिटीमध्ये. आतापर्यंत कधी असा परफॉर्मन्स बघायला मिळालेला नव्हता. सो नारी शक्ती ग्रुपचे खूप खूप धन्यवाद. त्यांनी पुढे येऊन त्यांचे गिफ्ट कलेक्ट करावे ही विनंती. नारी शक्ती ग्रुपसाठी जोरदार टाळ्या.
नारी शक्ती ग्रुप पुढे या.
सर्व दुर्गा मातांनी पुढे यावे.
मी यासाठी पुढे इन्व्हाइट करते विकास दादांना.
जोरदार टाळ्या होऊन जाऊ दे नारी शक्ती ग्रुपसाठी. धमाकेदार परफॉर्मन्स होता. खूपच सुंदर लेडीज, असंच प्रतिसाद देत राहा आणि असे धमाकेदार.
ಸ್ವಲ್ಪ ಒರಿಜಿನಲ್ ವಾಯ್ಸ್ನೊಳಗೆ ನಾನು ಶೇರ್ ಮಾಡಿಕೊಂಡೆ. ಇಲ್ಲಿ ಹೆಂಗೆ ಅಂತಂದ್ರೆ ಮರಾಠಿ ಹಿಂದಿನ ಮಾತಾಡ್ತಾರೆ ರೀ. ಅದನ್ನು ನಾನು ನಿಮ್ಮ ಜೊತೆಗೆ ನಾನು ಭಾಳ ಸತಿ ವ್ಲಾಗ್ನಾಗ ಹೇಳೀನಿ. ಹೀಗಾಗಿ ಕೆಲವೊಂದಿಷ್ಟು ನಾನು ವಾಯ್ಸ್ ಓವರ್ ಕೊಡ್ತೀನಿ. ಅದ್ರ ಜೊತೆಗೆ ಮ್ಯೂಸಿಕ್ ಅಂತೂ ಇದ್ದೇ ಇರ್ತೈತಲ್ಲ ರೀ. ಈಗ ಫುಡ್ ಸ್ಟಾಲು ಆ ಥರ ಕೋಜಾಗಿರಿ ಪ್ರೋಗ್ರಾಮ ಸೆಲೆಬ್ರೇಷನ್ ಅಂದಮೇಲೆ ಒಂದು ಸ್ವಲ್ಪ ಮ್ಯೂಸಿಕ್ ಬಂದೇ ಬರ್ತೈತಿ ಮತ್ತು ಹಾಡುಗಳು ಇದ್ದೇ ಇರ್ತಾವೆ. ಹೀಗಾಗಿ ನಾನು ಕೆಲವೊಂದು ಕಡೆಗೆ ವಾಯ್ಸ್ ಓವರ್ ಕೊಡಕತ್ತೀನಿ. ಇನ್ನು ನಮ್ದು ಮೇನ್ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಆತಲ್ಲ ರೀ, ಅದ್ರದ್ದು ಬಗ್ಗೆನೇ ಹೇಳ್ತೀನಿ ನೋಡಿರಿ. ನಾವು ನವರಾತ್ರಿ ಒಂಬತ್ತನೇ ದಿನಕ್ಕೆ ಒಂದು ಡಾನ್ಸನ್ನು ಮಾಡಿದ್ವಿ. ಅದನ್ನು ಶೇರ್ ಮಾಡ್ಕೊಂಡೀನಿ ಮತ್ತು ವ್ಲಾಗು ಶೇರ್ ಮಾಡ್ಕೊಂಡೀನಿ. ಅದ್ರ ಜೊತೆಗೆ ದಿನ ಒಂದಿಷ್ಟು ಸಣ್ಣ ಮಕ್ಕಳಿಗೆ ಕಾರ್ಯಕ್ರಮ ಮತ್ತು ದೊಡ್ಡೋರಿಗೆ ಎಲ್ಲ ಜಸ್ಟ್ ಎಂಟರ್ಟೈನ್ಮೆಂಟಿಗೆ ಅಂತಂದು ಹೇಳಿ ನಾವು ಎಲ್ಲರಿಗೂ ಎಂಜಾಯ್ ಮಾಡಲಿ ಅಂತಲೂ ದಿನ ಕಾರ್ಯಕ್ರಮ ಮಾಡ್ತಿದ್ವಿ. ಅದ್ರ ಜೊತೆಗೆ ಕೆಲವೊಂದಿಷ್ಟು ಕಾರ್ಯಕ್ರಮಗಳಿಗೆ ನಾವು ಪ್ರೈಸ್ ಅಂತ ಇಟ್ಟಿದ್ವಿ. ಅದನ್ನೂ ಎಲ್ಲ ಸುಮಾರು ನಾನು ಹಿಂದಿನ ವ್ಲಾಗ್ನಾಗೆಲ್ಲ ಹೇಳೀನಿ. ಮತ್ತು ನವರಾತ್ರಿ ವ್ಲಾಗ್ ಏನು ಶೇರ್ ಮಾಡ್ಕೊಂಡಿದ್ನಲ್ಲ ರೀ, ಅದರೊಳಗೂ ನಾನು ಎಲ್ಲ ಡೀಟೇಲಾಗಿ ಹೇಳಿದ್ದೆ. ಸೊ ಅದ್ರದ್ದು ಏನೈತಲ್ಲ ಪ್ರೈಸ್ ಡಿಸ್ಟ್ರಿಬ್ಯೂಷನ್ನ ಮತ್ತು ಫುಡ್ ಸ್ಟಾಲ್ ಮಾಡೋದು ಅಂತಂದು ಹೇಳಿ ಕೋಜಾಗಿರಿಗೆ ಪ್ರತಿ ವರ್ಷ ಅಂತೂ ನಮ್ಮದು ಫುಡ್ ಸ್ಟಾಲ್ ಇದ್ದೇ ಇರ್ತದೆ ರೀ. ಮತ್ತು ಪ್ರೈಸ್ ಡಿಸ್ಟ್ರಿಬ್ಯೂಷನ್ನು ಅವತ್ತು ಇಟ್ಕೊಂಡ್ರಾತು, ಒಂದು ಸರ್ಪ್ರೈಸ್ ಇರಲಿ ಎಲ್ಲರಿಗೂ, ಒಂದು ಕ್ಯೂರಿಯಾಸಿಟಿ ಇರ್ತೈತಲ್ಲ ರೀ. ಇವಾಗ ಫ್ಯಾಷನ್ ಶೋ ಮಾಡಿದ್ವಿ ಮತ್ತು ಡ್ಯಾನ್ಸ್ ಮಾಡಿದ್ವಿ ಮತ್ತು ದಾಂಡಿಯಾ ಗರ್ಬ ಇವೆಲ್ಲ ಆದ್ವಲ್ಲ ರೀ. ಆನ್ the spot ಹೇಳೋದಕ್ಕಿಂತ ಒಂದು ಸ್ವಲ್ಪ ದಿನ ವೇಟ್ ಮಾಡಲಿ, ಒಂದು ಸ್ವಲ್ಪ ಇಂಟ್ರೆಸ್ಟ್ ಬರ್ತೈತಿ ಎಲ್ಲರಿಗೂ ಅಂತಂದು ಹೇಳಿ ಅದನ್ನು ಒಂದು ಸ್ವಲ್ಪ ಸರ್ಪ್ರೈಸಾಗಿ ಇಟ್ಟಿದ್ವಿ. ಸೊ ಅವತ್ತು ಅನೌನ್ಸ್ ಮಾಡೋದಿತ್ತು, ಅವತ್ತು ಎಲ್ಲರಿಗೂ ಗಿಫ್ಟ್ ಎಲ್ಲ ಕೊಡೋದಿತ್ತು ಮತ್ತು ಪ್ರೈಸ್ ಡಿಸ್ಟ್ರಿಬ್ಯೂಷನ್ನು ಇತ್ತು. ಸೊ ಹೀಗಾಗಿ ಅದನ್ನೆಲ್ಲ ಸ್ಟಾಲ್ ಎಲ್ಲ ಮುಗಿದ ಮೇಲೆ ಅದನ್ನು ಮೇನ್ ಇಟ್ಕೊಂಡಿದ್ವಿ ನೋಡಿರಿ. ಇನ್ನು ಗರ್ಬ ಮತ್ತು ದಾಂಡಿಯಾ ಒಳಗೆ ಮತ್ತು ಫ್ಯಾಷನ್ ಶೋ ಒಳಗೆ ಸುಮಾರು ಹೆಣ್ಮಕ್ಳು ಪ್ರೈಸನ್ನು ತೊಗೊಂಡ್ರು. ಸಿಂಗಲ್ ಆಯ್ತು, ಪೇರ್ ಆಯ್ತು, ಈ ರೀತಿ ಎಲ್ಲ ಮಾಡಿದರು. ಮತ್ತು ಕಪಲ್ದು ದಾಂಡಿಯಾನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿದ್ದೆ. ಸೊ ಆ ರೀತಿ ಎಲ್ಲ ಇದನ್ನು ಪ್ರೈಸಲ್ಲಿ ಏನು ಇಟ್ಕೊಂಡಿದ್ವಲ್ಲ ಡಿಸ್ಟ್ರಿಬ್ಯೂಷನ್ ಮಾಡೋದು ಮಕ್ಕಳಿಗೂ ಮತ್ತು ಕೆಲವೊಂದಿಷ್ಟು ಇಟ್ಕೊಂಡಿದ್ವಿ. ಇನ್ನು ಉಳಿದದ್ದು ದಿನ ಏನು ನಾವು ಕಾರ್ಯಕ್ರಮ ಮಾಡ್ತಿದ್ವಲ್ಲ ರೀ, ಈ ಲಿಂಬು ಸ್ಪೂನು ಇನ್ನು ಅವೆಲ್ಲ ಗೇಮ್ಸು, ಸಣ್ಣ ಸಣ್ಣ ಗೇಮು ಅವನ್ನ ನಾವು ಕಾಮನ್ನಾಗೆ ಇಟ್ಕೊಂಡಿದ್ವಿ. ಮತ್ತು ಎಲ್ಲ ಮಕ್ಕಳಿಗೂ ದಿನ ಚಾಕ್ಲೇಟ್ ಕೊಡ್ತಿದ್ವಿ. ಸೊ ಈ ರೀತಿ ಒಂದು ನವರಾತ್ರಿ ಒಳಗೆ ಮಾಡಿದ್ದು. ಇದೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದು ಅಂತಂತಂದ್ರೆ ನಾವೇ ಹೆಣ್ಮಕ್ಳು ಸೇರಿ ಮಾಡ್ಕೊಂಡಿದ್ವಿ. ಇದಕ್ಕೆ ಗಂಡು ಮಕ್ಳು ಜಸ್ಟ್ ಸಪೋರ್ಟಿಗಿದ್ದರು. ಬಟ್ ನಮ್ಮ ಗ್ರೂಪ್ನಾಗ ನಾವೆಲ್ಲನೂ ಡಿಸೈಡ್ ಮಾಡಿಕೊಂಡು ಈ ವರ್ಷ ಏನಾದರೂ ಒಂದು ಚೇಂಜಸ್ ಮಾಡಲೇಬೇಕು ನವರಾತ್ರಿ ಒಳಗೆ ಅಂತಂದು ಹೇಳಿ ಮಾಡ್ಕೊಂಡಿದ್ವಿ. ಖರೆ ಹೇಳ್ಬೇಕಂದ್ರೆ ಹೆಣ್ಮಕ್ಳು ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡ್ಬೋದು ಅನ್ನೋದಕ್ಕೆ ಒಂದು ಇದೇ ಸಾಕ್ಷಿ ಅಂತಲೇ ಹೇಳ್ಬೋದು ನೋಡಿರಿ. ನಾವೆಲ್ಲ ಸೇರಿ ಮಾಡ್ಕೊಂಡ್ರೆ ಕಾರ್ಯಕ್ರಮ ಆಗಲಿ ಏನೋ ಒಂದಾಗಲಿ ಸಕ್ಸಸ್ ಅಂದರೂ 100% ಸಿಕ್ಕ ಸಿಗ್ತೈತಿ. ಮತ್ತು ನಾವು ಪ್ಲ್ಯಾನ್ ಅಂತೂ ಮಾಡೋಕೆ ಗೊತ್ತಲ್ಲ ರೀ, ಮಾಹಿರ್ ಇರ್ತೇವೆಲ್ಲ ಹೆಣ್ಮಕ್ಳು, ಈ ರೀತಿ ಮಾಡೋಣ ಹಂಗೆ ಹಿಂಗೆ ಅಂತ. ಸೊ ಒಗ್ಗಟ್ಟಾಗಿ ಮಾಡಿದರೆ ಏನೆಲ್ಲ ರಿಸಲ್ಟ್ ಸಿಗ್ತತಿ ಅನ್ನೋದು ಈ ಕಾರ್ಯಕ್ರಮದ ಬಗ್ಗೆನೇ ಗೊತ್ತಾಗ್ತತಿ. ಸೊ ಅದನ್ನೆಲ್ಲ ಮಾಡಿದ್ವಿ. ಜಸ್ಟ್ ನಮ್ಮ ಸಪೋರ್ಟಿಗೆ ಎಲ್ಲ ಗಂಡು ಮಕ್ಕಳು ಇದ್ದರು ಅಂತಲೇ ಹೇಳ್ಬೋದು. ಇನ್ನು ಅದ್ರ ಜೊತೆಗೆ ಕೆಲವೊಂದಿಷ್ಟು ವಿಷಯಗಳನ್ನ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋಬೇಕಂತೀನಿ ಈ ವ್ಲಾಗ್ನಾಗ. ಸ್ಪೆಷಲಿ ಹೆಣ್ಮಕ್ಳ ಬಗ್ಗೆ. ಕೆಲವೊಂದು ಸತಿ ಏನಾಗಿರ್ತದೆ ಅಂದ್ರೆ, ನಾವು ಹೆಣ್ಮಕ್ಳಿಗೆ ಭಾಳಷ್ಟು ಟ್ಯಾಲೆಂಟ್ ನಮ್ಮಲ್ಲಿ ಇರ್ತಾವೆ, ಅದನ್ನು ತೋರ್ಸೋಕೆ ಒಂದು ಸ್ಟೇಜು ಅಂತ ಇರೋಂಗಿಲ್ಲ, ಒಂದು ಟೈಮ್ ಅಂತ ಕೂಡಿರಂಗಿಲ್ಲ, ಸಪೋರ್ಟಿಗೆ ಅಂತ ಯಾರೂ ಇರೋಂಗಿಲ್ಲ. ಭಾಳಷ್ಟು ಹೆಣ್ಮಕ್ಳು ಈ ರೀತಿ ಒಂದು ಕೊರಗಂತೂ ಇದ್ದೇ ಇರ್ತೈತಿ. ಮತ್ತು ಕೊರಗು ಅನ್ನೋದಕ್ಕಿಂತ ಆ ಟ್ಯಾಲೆಂಟನ್ನು ತೋರ್ಸೋಕೆ ಒಂದು ಟೈಮ್ ಅವರಿಗೆ ಸಿಕ್ಕಿರಂಗಿಲ್ಲ, ಮತ್ತು ಯಾರೂ ಪ್ರೋತ್ಸಾಹ ಇದನ್ನು ಮಾಡಿರಂಗಿಲ್ಲ. ಮತ್ತು ಅದನ್ನ ತೋರ್ಸೋಕೆ ನಾವು ಕೆಲವೊಮ್ಮೆ ನಮಗೆ ಮುಜುಗರ ಆಗ್ತದೆ. ಈಗ ಡಾನ್ಸ ನಾವು ತೊಗೊಂಡ್ವಿ ಅಂದ್ರೆ ಭಾಳಷ್ಟು ಹೆಣ್ಮಕ್ಳು ಅವರಲ್ಲಿ ಮಾಡಬೇಕು. ನಾವು ಮದುವೆ ಆದ ಹೆಣ್ಮಕ್ಳಲ್ಲಂತೂ ಈ ರೀತಿ ಇದ್ದೇ ಇರ್ತೈತಿ ಕೆಲವೊಬ್ಬರಲ್ಲಿ ಅಂತ ನಾನು ಹೇಳಕತ್ತೀನಿ. ಸೊ ಆ ರೀತಿ ಒಂದು ಟ್ಯಾಲೆಂಟನ್ನು ಹೊರಗೆ ತರ್ಸೋಕೆ ಒಂದು ನಮ್ದು ಮೇನ್ ಉದ್ದೇಶನ ಆಗಿತ್ತು. ಈ ಫುಡ್ ಸ್ಟಾಲ್ ಯಾಕೆ ಮಾಡಕತ್ತೀವಿ ಅಂದ್ರೆ, ಪ್ರತಿ ವರ್ಷ 10-12 ಸ್ಟಾಲ್ ಇರ್ತಿದ್ವು. ಒಂದು ಹೋದ ವರ್ಷ 9 ಇದ್ವು, ಈ ವರ್ಷ 14 ಆಗ್ಯಾವ ನೋಡ್ರಿ. ಯಾಕಂದ್ರೆ ಹೆಂಗೆ ಇದನ್ನ ಒಂದು ನಿಮ್ಗೆ ನಾವು ಉದಾಹರಣೆ ಹೇಳಕತ್ತೀನಿ. ನಾವು ಒಬ್ರು ನೋಡಿ ಒಬ್ಬರ ಕಲಿತೀವಿ. ಮತ್ತು ಭಾಳಷ್ಟು ಜನ ಟ್ಯಾಲೆಂಟ್ ಇರ್ತೈತಿ ಕುಕ್ಕಿಂಗ್ನಾಗ ಆತು, ಬೇರೆ ಎಲ್ಲದ್ರೊಳಗೂ ನಾವು ಎಲ್ಲ ಬರ್ತಿರ್ತೈತಿ, ಎಲ್ಲ ಕಲ್ತಿರ್ತಾರೆ, ಎಲ್ಲ ಮಾಡ್ಬೇಕನ್ನೋ ಟೈಮ್ ಇರೋಂಗಿಲ್ಲ, ಮತ್ತು ಪ್ರೋತ್ಸಾಹ ಕೊಡೋರು ಇರೋಂಗಿಲ್ಲ. ಸೊ ಹೀಗಾಗಿ ಈ ವರ್ಷ ನಾವು ಜಸ್ಟ್ ನಮ್ಮ ಹೆಣ್ಮಕ್ಳು ಮಕ್ಕಳಾತು ಅವ್ರವ್ರ ಟ್ಯಾಲೆಂಟನ್ನು ಒಂದು ತೋರಿಸ್ಲಿ, ಹೊರಗೆ ತರೋ ಒಂದು ಅವಕಾಶ ಅಂತಂದ್ರೆ ಹೇಳ್ಬೋದು ಇದು ಅಷ್ಟೆ. ಇದ್ರ ಜೊತೆಗೇನು ಪ್ರೈಸು ಅದು ಇದು ಅಂತ ಇದೇನು ಮೇನ್ ಇರಲಿಲ್ಲ ಖರೆ ಹೇಳ್ಬೇಕಂದ್ರೆ. ಮತ್ತು ಇನ್ನು ಸ್ವಲ್ಪ ಕಾಂಪಿಟೇಷನ್ ಅಂತ ಮಾಡಿದ್ಮೇಲೆ ಇರಲಿ ಅಂತಂದು ಹೇಳಿ ನಾವು ಇಷ್ಟು. ಮತ್ತು ಮುಂದಿನ ವರ್ಷ ಇದಕ್ಕೂ ಚೆನ್ನಾಗಿ ಮಾಡೋಕೆ ನಮ್ಗೆ ಒಂದು ಅನುಕೂಲ ಆಕತ್ತಲ್ರಿ. ಈ ರೀತಿ ನಮ್ಮದು ಫಸ್ಟ್ ನಾವು ಮೀಟಿಂಗ್ನ್ಯಾಗ ನಾವೆಲ್ಲ ಅಂದ್ಕೊಂಡಿದ್ವಿ, ಇದೇ ರೀತಿ ಮಾಡೋಣ ಏನು ಎತ್ತ ಅಂತಂದು. ಸೊ ಅದೇ ರೀತಿನ ಮಾಡಿದ್ವಿ. ಇನ್ನು ಪ್ರೈಸ್ ಬಗ್ಗೆ ಹೇಳ್ಬೇಕಂದ್ರೆ ಅದು ಗೊತ್ತಲ್ರಿ, ಮಕ್ಕಳಿಗೆ ಆಯ್ತು ಒಂದು ಕೆಲವೊಂದಿಷ್ಟಾಗ ಪ್ರೈಸ್ ಕೊಟ್ಟರೆ ಇನ್ನೂ ಚೆನ್ನಾಗಿ ಮಾಡ್ತಾರೆ. ಮತ್ತು ಅವ್ರು ನೋಡಿ ಇನ್ನೂ ಒಂದು 4 ಜನ ಕಲಿತಾರೆ, ಮಾಡ್ಬೇಕನ್ನೋದು ಒಂದು ಇದು ಬರ್ತೈತಲ್ಲ. ಸೊ ಹೀಗಾಗಿ ಅದನ್ನು ಸ್ವಲ್ಪ ಪ್ರೋಗ್ರಾಮಿಗಷ್ಟೇ ನಾವು ಇಟ್ಟಿದ್ವಿ. ಸೊ ಹೀಗಾಗಿ ನಮ್ಗೆ ಒಂದು ಅವತ್ತು ಡ್ಯಾನ್ಸ್ ಗ್ರೂಪನ್ನು ನಾವು ರೆಡಿ ಮಾಡ್ಕೊಂಡಿದ್ವಲ್ಲ, ಸೊ ಅದನ್ನು ಒಂದು ಪರ್ಫಾರ್ಮೆನ್ಸ್ ಮಾಡೋಕೆ ನಾವು ರೆಡಿ ಆದ್ವಿ. ಮತ್ತು ಸುಮಾರು ಜನ ನಾನು ಹೇಳ್ತೀನಲ್ರಿ, ಬಹಳಷ್ಟು ಜನರಿಗೆ ಎಲ್ಲ ಟ್ಯಾಲೆಂಟು ಇರ್ತೈತಿ, ತೋರಿಸ್ಕೊಳಕ್ಕೆ ಒಂದು ಅವಕಾಶ ಇರೋಂಗಿಲ್ಲ. ಆ ರೀತಿ ಒಂದು ಅವಕಾಶನ ನಾವು ಈ ರೀತಿ ನವರಾತ್ರಿ ಒಳಗೆ ನಾವೆಲ್ಲ ಹೆಣ್ಮಕ್ಳು ಸೇರಿ ಮಾಡ್ಕೊಂಡ್ವಿ. ಪ್ರತಿ ವರ್ಷದಕ್ಕಿಂತ ಈ ವರ್ಷ ಡಿಫ್ರೆಂಟಾಗಿ ಮಾಡಿದ್ವಿ. ಮತ್ತು ಅಗದಿ ನಾವು ಗ್ರ್ಯಾಂಡಾಗಿ ನವರಾತ್ರಿಯನ್ನು ಮಸ್ತಾಗಿ ಎಲ್ಲರೂ ಸೇರಿಕೊಂಡು, ನಮ್ಮ ಅಪಾರ್ಟ್ಮೆಂಟಿನ ಜನ ಎಲ್ಲ ಸೇರಿಕೊಂಡು ನಾವು ಸೆಲೆಬ್ರೇಷನ್ ಮಾಡಿದ್ವಿ. ಇನ್ನು ನಾವು ಹೆಚ್ಚಾಗಿ ನಾವು ಸ್ವಲ್ಪ ವಾಲಂಟಿಯರ್ಸ್ ಅದು ಇದು ಕೆಲಸ ಮಾಡಿದ್ವಲ್ಲ ರೀ, ನಾವೇನು ಗ್ರೂಪ್ ರೆಡಿ ಮಾಡ್ಕೊಂಡಿದ್ವಲ್ಲ, ನಮ್ಮದು ಮೇನ್ ಜಾಸ್ತಿ ಏನು ಪಾರ್ಟಿಸಿಪೇಟ್ ಮಾಡ್ದು ಅದು ಇದು ಅಂತ ಮೇನ್ ಇರಲಿಲ್ಲ. ಸೊ ನಾವು ಒಂಥರ ವಾಲಂಟಿಯರ್ಸ್ ಅಂದ್ರೆ ಗೊತ್ತಲ್ಲ ರೀ, ಎಲ್ಲ ಜವಾಬ್ದಾರಿಯಿಂದ ಕೆಲಸ ಮಾಡೋದು, ಆ ರೀತಿ ಎಲ್ಲ ಮಾಡ್ತಿದ್ವಿ ಪ್ರತಿದಿನ. ಜಸ್ಟ್ ನಾವು ಒಂದು ಸ್ವಲ್ಪ ಎಂಜಾಯ್ ಮಾಡ್ತಿದ್ವಿ. ಅದ್ರ ಜೊತೆಗೆ ಲಾಸ್ಟ್ ದಿನ ಏನು ನಾವೇನು ಪ್ರೋಗ್ರಾಮಿಗೆ ನಾವು ಲಾಸ್ಟ್ ಒಂದು ಡ್ಯಾನ್ಸನ್ನು ಶೇರ್ ಮಾಡಿದ್ವಲ್ಲ ರೀ 9ನೇ ದಿನಕ್ಕೆ.
ಸೊ ಅದನ್ನು ಒಂದು 2-3 ದಿನದಾಗ ನಾವು ಹೆಣ್ಮಕ್ಳು ಅಷ್ಟೇ, ಅದು ಮಧ್ಯಾಹ್ನ ಹೆಂಗಂದ್ರೆ ನಮಗೆ ಟೈಮೂ ಇರೋಂಗಿಲ್ಲ. ಎಲ್ಲ ಹೆಣ್ಮಕ್ಳಿಗೆ ಹೌಸ್ ವೈಫ್ ಅಂದ್ಕೊಂಡಿರ್ತೀವಿ ಖರೆ, ಟೈಮ್ ತೊಗೋಬೇಕಾದ್ರೆ ಭಾಳ ಕಷ್ಟ ಆಗ್ತೈತೆ ರೀ. ಆಮೇಲೆ ಡಾನ್ಸ್ ಅಂದ್ರೆ ಒಂದು ತಾಸು ಗೊತ್ತಲ್ಲ ರೀ, ಒಂದು 10 ಮಂದಿ ಹೆಣ್ಮಕ್ಳು ಸೇರಿದ್ರೆ ನಾವು ಡ್ಯಾನ್ಸ್ ಪ್ರಾಕ್ಟೀಸ್ ಬಿಡ್ತೀವಿ, ಬೇರೆ ಏನೋ ಮಾತಾಡ್ಕೋತ ನಿಂತ್ಕೊಂಡ್ಬಿಡ್ತೀವಿ. ಅಂಥದ್ರೊಳಗೂ ಅದು ಹಬ್ಬದೊಳಗೆ ನಾವು 3 ದಿನ ಟೈಮ್ ತೊಗೊಂಡು ಮಧ್ಯಾಹ್ನ ಎಲ್ಲರೂ ಸೇರಿ ಸುಮಾರು ಒಂದು 10-12 ಜನ ಇದ್ವಿ ನಾವು ಡ್ಯಾನ್ಸ್ ಮಾಡಿದವರು. ಸೊ ಅದನ್ನೆಲ್ಲ ಟೈಮ್ ತೊಗೊಂಡು ಒಂದೊಂದು ತಾಸು ನಾವು ಪ್ರಾಕ್ಟೀಸ್ ಮಾಡಿಕೊಂಡು ಎಲ್ಲ ಮಾಡ್ಬೇಕಂದ್ರೆ ಖರೆ ಅಂದ್ರೆ ಭಾಳ ಅಂದ್ರೆ ಭಾಳ ಎಫರ್ಟ್ಸ್ ಹಾಕೇ ಮಾಡಿದ್ವಿ ಆ ಡ್ಯಾನ್ಸ್. ಸ್ಪೆಷಲಾಗಿ ಆ ಡ್ಯಾನ್ಸನ್ನು ನಿಮ್ಗೆ ಶೇರ್ ಮಾಡ್ಕೊಂಡೀನಿ, ಭಾಳಷ್ಟು ಎಫರ್ಟ್ಸ್ ಹಾಕಿ ಇದು ಮಾಡೀವಿ ಅಂತ. ಅದು ನಮ್ಗೆ ಕಷ್ಟದ ಕೆಲಸನ ಆಗ್ತೈತೆ ರೀ, ಟೈಮ್ ತೊಗೊಂಡು ನಾವು ಪ್ರಾಕ್ಟೀಸ್ ಮಾಡಿ ಮಾಡೋದು ಅಂದ್ರೆ. ಇನ್ನು ಅವತ್ತು ಪರ್ಫಾರ್ಮೆನ್ಸ್ ಇದ್ದ ದಿನ ಅಂತೂ ಗೊತ್ತಲ್ಲ ರೀ, ಹೆಣ್ಮಕ್ಳು ರೆಡಿ ಆಗೋದು ಮನೆ ಒಳಗೆ. ಆಮೇಲೆ ಎಲ್ಲ ಲಾಸ್ಟ್ ದಿನ ಅಂತಂದ್ರೆ ಆಯುಧ ಪೂಜೆ ಇತ್ತು. ಆಮೇಲೆ ನಮ್ಮ ಮನ್ಯಾಗಂತೂ ಹೋಳಿಗೆ ಇದೆಲ್ಲ ಮಾಡೋದು ಇತ್ತು. ಸೊ ಅದನ್ನೆಲ್ಲ ಮಾಡಿ ಮಧ್ಯಾಹ್ನ ಮೇಲೆ ನಾವು ರೆಡಿಯಾಗಿ ಸಂಜೆ ಮುಂದೆ ಪರ್ಫಾರ್ಮೆನ್ಸ್ ಕೊಟ್ಟು ಕೊನೆಗೆ ನಾವು ಆ ಡ್ಯಾನ್ಸನ್ನು ಸಕ್ಸಸ್ಫುಲ್ಲಾಗಿ ಮಾಡಿದ್ದೀವಿ ನೋಡಿರಿ. ಸೊ ಹೀಗಾಗಿ ಅದು ಭಾಳ ಎಲ್ಲರಿಗೂ ಲೈಕ್ ಆಯ್ತು. ಯಾಕಂದರೆ ನಾವು ಸಸ್ಪೆನ್ಸಾಗೆ ಮಾಡಾಕತ್ತಿದ್ವಿ, ಜಾಸ್ತಿ ಏನು ಯಾರಿಗೂ ಗೊತ್ತಿರಲಿಲ್ಲ. ಖರೆ ಹೇಳ್ಬೇಕಂದ್ರೆ ಮಾಡ್ತಾರೆ ಏನೋ ಒಂದು ಮಾಡ್ತಾರೆ ಅಂತ ಅಂದ್ಕೊಂಡಿದ್ರು. ಬಟ್ ಆ ರೀತಿ ನಾವು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡ್ತೀವಿ, ನಮ್ದು ಒಂದು ಡ್ರೆಸ್ ಕೋಡು ಮತ್ತು ಈ ನವದುರ್ಗೆಯರ ಅವತಾರ ಮತ್ತು ಕಾಳಿ ಅವತಾರ ಮತ್ತು ಲಕ್ಷ್ಮಿ ಅವತಾರಗಳನ್ನು ಈ ರೀತಿ ಎಲ್ಲ ಮಾಡಿಕೊಂಡು ಸುಮಾರು ಒಂದು 2-3 ದಿನದಾಗ ರೀ ನಾವೆಲ್ಲ ರೆಡಿ ಮಾಡಿಕೊಂಡು ಈ ರೀತಿ ಮಾಡ್ತಾರೆ ಅಂತ ಖರೇನ ಯಾರಿಗೂ ಅಂದ್ಕೊಂಡಿದ್ದಿಲ್ಲ. ಅದು ಒಂದು ಮೇನ್ ಹೈಲೈಟ್ ಅಂತಲೇ ಹೇಳ್ಬೋದು ನವರಾತ್ರಿಯಾಗ ಲಾಸ್ಟ್ ದಿನದ ನಮ್ಮ ಡ್ಯಾನ್ಸು. ಸೊ ಅದು ಒಂದು ಎಲ್ಲರೂ ನಿಜವಾಗಿ ಹೇಳ್ಬೇಕಂದ್ರೆ ಎಲ್ಲರೂ ಖುಷಿ ಪಟ್ಟರು, ಗಂಡು ಮಕ್ಕಳು ಹೆಣ್ಮಕ್ಳು. ಸ್ಪೆಷಲಾಗಿ ನಮಗೆ ಎಲ್ಲರಿಗೂ ಪ್ರೈಸ್ ಕೊಟ್ಟರು ಮತ್ತು ಆ ಗ್ರೂಪಿಗೆ ಸ್ಪೆಷಲಾಗಿ ಒಂದು ಟ್ರೀಟ್ ಮಾಡಿದರು ಮತ್ತು ಒಂದು ಪ್ರೈಸನ್ನು ಕೊಟ್ಟರು. ಅಲ್ಲಿ ನಮ್ಗೆ ಇದು ಮಾಡಿದರು. ಅದು ಖರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ. ಇನ್ನೇನು ಬೇಕಾಗ್ತೈತಿ ಹೇಳ್ರಿ. ಇನ್ನು ಫುಡ್ ಸ್ಟಾಲ್ ಅಂದ್ರೆ ಗೊತ್ತಲ್ಲ ರೀ. ಇನ್ನು ಫುಡ್ ಸ್ಟಾಲ್ ಬಗ್ಗೆ ನಾನು ಯಾಕೆ ಜಾಸ್ತಿ ಡೀಟೇಲಾಗಿ ಶೇರ್ ಮಾಡ್ಕೊಂಡಿಲ್ಲ ಅಂದ್ರೆ, ನಾನು ಫುಡ್ ಸ್ಟಾಲ್ ಮಾಡಿದೆ, ವಿಡಿಯೋ ತೆಗೆಯೋರು ಧೀರಜ್ ಓಡಾಡೋನು, ಹೀಗಾಗಿ ಎಲ್ಲರೂ ಬ್ಯುಸಿ ಇರ್ತಾರಲ್ರಿ. ಇವಾಗ ಫುಡ್ ಅಂದ್ರೆ ಟೇಸ್ಟ್ ಮಾಡೋಕೆ ಬಂದಿರ್ತಾರೆ. ಸೊ ಎಲ್ಲರಿಗೂ ಏನಾಗ್ತತಿ ಅಂದ್ರೆ ವಿಡಿಯೋ ತೆಗಿಯೋಕೆ ಅನುಕೂಲ ಆಗಲಿಲ್ಲ. ಇನ್ನು ಪ್ರತಿ ಸತಿ ಅಂತೂ ನಾನು ಶೇರ್ ಮಾಡ್ಕೊಂಡೇ ಮಾಡ್ಕೋತೀನಿ. ಸೊ ಇವತ್ತು ಈ ವರ್ಷ ಸ್ವಲ್ಪ ಕಡಿಮೆ ಶೇರ್ ಮಾಡ್ಕೊಂಡೀನಿ. ಯಾಕಂತಂದ್ರೆ ನಾನು ಸ್ವಲ್ಪ ಜಾಸ್ತಿನೇ ಬ್ಯುಸಿ ಇದ್ದೆ ಮತ್ತು ನಂದು ಅಷ್ಟೇ ಫುಡ್ ಸ್ಟಾಲು ಭಾಳ ಅಂದ್ರೆ ಭಾಳ ಮಸ್ತ್ ಹೋತು ಈ ಸತಿ. ಮಸಾಲೆ ಪಡ್ಡು ಅಂತೂ ಇಷ್ಟು ಹೊಗಳಿದ್ರಲ್ರಿ ಜನ, ಈ ಸತಿ ಭಾಳ ಕ್ಲಿಕ್ ಆತು. ಖರೆ ಹೇಳ್ಬೇಕಂದ್ರೆ ಮೆದು ವಡಕ್ಕಿಂತ ಮಸಾಲೆ ಪಡ್ಡು ಕ್ಲಿಕ್ ಆತು ನಂದು. ಜಾಸ್ತಿ ಎಲ್ಲ ಇದು ಮಾಡಿದ್ರು. ಆಮೇಲೆ ಮನ್ಯಾಗ ಹಿಟ್ಟೂ ಖಾಲಿ ಆತ್ರಿ. ಆ ರೀತಿ ಒಂದು ನಾನು ಸಿಚುವೇಶನನ್ನು ಎದುರಿಸ್ಬೇಕಾತಲ್ಲಿ ಓಡಾಡೋದು, ತೊಗೊಂಬರೋದು, ಮತ್ತು ಜನ ಗೊತ್ತಲ್ರಿ. ಆ ರೀತಿ ಒಂದು ಸ್ವಲ್ಪ ನಾನು ಇದು ಆತು. ಆಮೇಲೆ ಹಿಟ್ಟು ಮುಗಿದು ಬಿಡ್ತು ಮನ್ಯಾಗ. ಅದು ಒಂದು ಇನ್ನೊಂದು ಏನಂದ್ರೆ ನಾನು ರೆಡಿ ಮಾಡ್ಕೊಂಡಿರೋಂಥ ಹಿಟ್ಟೂ ಮುಗೀತು. ಸೊ ಅಲ್ಲಿ ತನಕ ನಂದು ಸ್ಟಾಲಿನ ಕತೆ ಆತು ನೋಡಿರಿ. ಇನ್ನು ಬೇರೆಯವರು ಅಷ್ಟು ಮಸ್ತಾಗಿ ಅಂದ್ರೆ ಮಸ್ತ್ ಹೋಗೈತಿ. ಇನ್ನೊಂದು ಮೇನ್ ಅಂದ್ರೆ ನಾವು ಇನ್ನೊಬ್ರು ಟೇಸ್ಟ್ ನೋಡೋಕೆ ನಮಗೆ ಸಿಗಂಗಿಲ್ಲಲ್ರಿ. ಹೀಗಾಗಿ ನಾವು ಮೊದ್ಲು ಅದನ್ನೂ ಡಿಸೈಡ್ ಮಾಡ್ಕೊಂಡಿದ್ವಿ ಈ ವರ್ಷ. ಯಾಕಂದ್ರೆ ಈಗ ಖಾಲಿ ಆಗ್ಬಿಡ್ತಂದ್ರೆ ಜಲ್ದಿ ಖಾಲಿ ಆಗ್ಬಿಡ್ತೀವಿ, ಕ್ಲೋಸ್ ಮಾಡಿಬಿಡ್ತೀವಲ್ಲ ನಮ್ಮದು ಟೇಬಲನ್ನು. ಹೀಗಾಗಿ ನಾವು ಮೊದ್ಲು ನಾವು ಹೆಣ್ಮಕ್ಳು ಸ್ಟಾಲ್ ಏನು ರೆಡಿ ಮಾಡ್ಕೊಂಡಿದ್ವಲ್ಲ, ಅವ್ರು ಮೊದ್ಲು ಡಿಸೈಡ್ ಮಾಡ್ಕೊಂಡಿದ್ವಿ. ನಮ್ಮ ನಮ್ಮ ಟೇಸ್ಟ್ ನಾವು ಎಕ್ಸ್ಚೇಂಜ್ ಮಾಡೋಕೆ ಒಂದು ಸ್ವಲ್ಪ ಇಟ್ಕೊಂಡು ಬಾಕಿದನ್ನು ನಾವು ಬೇರೆದವರಿಗೆ ಅಂದ್ರೆ ತಿನ್ನಕ್ಕೆ ಕೊಡೋರಿಗೆ, ಕಸ್ಟಮರ್ಸ್ಗೆ ಈಗ ಬಂದಿರ್ತಾರಲ್ಲ ಇವ್ರಿಗೆ ಮಾಡೋದು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ವಿ. ಇನ್ನು ಇದ್ರ ಜೊತೆಗೆ ನಾವು ಹೊರಗಿನವ್ರಿಗೆ ಯಾರಿಗೂ ಜಾಸ್ತಿ ಅಲೌಡ್ ಮಾಡಿದ್ದಿಲ್ಲ. ನಮ್ಮ ನಮ್ಮ ರಿಲೇಷನ್ನು, ಕ್ಲೋಸ್ ಫ್ರೆಂಡ್ಸು ಅಂಥವ್ರಿಗೆ ಅಷ್ಟೇ ಇನ್ವೈಟ್ ಮಾಡಿದ್ವಿ. ಜಾಸ್ತಿ ನಾವು ಇಲ್ಲೇನು ಕ್ರೌಡು ಹೊರಗಿನವರೆಲ್ಲ ಪಬ್ಲಿಕ್ ಎಲ್ಲ ತೊಗೊಂಬಂದು ಇಲ್ಲಿ ಮಾಡಿದ್ದಿಲ್ಲ. ಸೊ ಮತ್ತು ನಮ್ಮ ಸೊಸೈಟಿ ಒಳಗೆ 3 ಬಿಲ್ಡಿಂಗು ಮತ್ತು ಮಕ್ಕಳು, ಗಂಡು ಮಕ್ಕಳು, ಹೆಣ್ಮಕ್ಳು ಮತ್ತು ಹೊರಗಿನಿಂದ ಅವ್ರವ್ರಿಗೆ ಇಂಪಾರ್ಟೆಂಟ್ ಗೆಸ್ಟ್ ಏನಿರ್ತಾರಲ್ರಿ. ಸೊ ಹೀಗಾಗಿ ಇದು ಒಂಥರ ಸೆಕ್ಯೂರಿಟಿನೇ ಇದ್ದಂಗನ ಇತ್ತು ನಮಗೆ. ನಾವು ಏನು ಜಾಸ್ತಿ ಇದಕ್ಕೆ ದುಡ್ಡು ಗಳಿಸ್ಬೇಕು, ಅದು ಮಾಡಬೇಕು ಏನು ಅಂತ ಉದ್ದೇಶ ಇರಲಿಲ್ಲ. ಜಸ್ಟ್ ಒಂದಿನ ಕೌಜಾಗಿರೋದು ನೆನಪಿರ್ತೈತಿ ಮತ್ತು ಡಿಫ್ರೆಂಟಾಗಿ ಮತ್ತು ಅವರವರ ಫುಡ್ಡನ್ನು ಟೇಸ್ಟ್ ಮಾಡೋಕ್ಕೂ ಒಂದು ಅನುಕೂಲ ಆಗ್ತೈತಿ ಮತ್ತು ಎಲ್ಲರಿಗೂ ಇದು ಆಗ್ತೈತಿ ಅಂತಂದು ಹೇಳಿ ನಮ್ಮದು ಫುಡ್ ಸ್ಟಾಲಿನ ಉದ್ದೇಶ ಇರ್ತೈತಿ ಪ್ರತಿ ವರ್ಷವೂ. ಸೊ ಅದನ್ನು ಈ ವರ್ಷವೂ ಮಸ್ತಾಗೆ ಮಾಡಿದ್ವಿ. ಸ್ವಲ್ಪ ನಡುವೆ ನಂಗೆ ವಿಡಿಯೋ ತೆಗಿಯೋಕೆ ಅಷ್ಟೊಂದು ಅನುಕೂಲ ಆಗಲಿಲ್ಲ ನೋಡಿರಿ. ಸ್ಟಾರ್ಟಿಂಗ್ ಹೋಗಿದ್ನೆಲ್ಲ ಎಲ್ಲ ಟೇಬಲ್ ಎಲ್ಲ ಅರೇಂಜ್ ಮಾಡಾಕತ್ತಿದ್ರು. ಸೊ ಇನ್ನೂ ಒಬ್ಬೊಬ್ಬರು ಎಲ್ಲ ಟೇಬಲ್ ಸೆಟ್ ಮಾಡ್ಕೊಳಕತ್ತಿದ್ರಲ್ಲ, ಅವಾಗ ಒಂದು ಸ್ವಲ್ಪ ತಗೊಂಡೆ. ಇನ್ನು ಶುರು ಆದಮೇಲೆ ರಿಬ್ಬನ್ ಕಟ್ಟಿಂಗ್ ಆದಮೇಲೆ ಗೊತ್ತಲ್ರಿ, ಮೇನ್ ತಿನ್ನೋದು ಒಂದೇ ಇರ್ತೈತಿ. ಸೊ ಅದಾದಮೇಲೆ ಪ್ರೈಸ್ ಎಲ್ಲ ಡಿಸ್ಟ್ರಿಬ್ಯೂಷನ್ ಆಯ್ತು. ಎಲ್ಲರೂ ನೋಡ್ರಿ ಟೇಬಲ್ಗಳು ಎಲ್ಲ <coughs> ಎತ್ತಿ ಎಲ್ಲ ಕ್ಲೀನ್ ಮಾಡಾಕತ್ತಾರ. ಸೊ ನಂದಂತೂ ಆಲ್ಮೋಸ್ಟ್ ಎಲ್ಲ <coughs> ಪ್ಯಾಕಪ್ ಆಗೇ ಬಿಟ್ಟಿತ್ತು.
ಇದೆಲ್ಲ ಆದಮೇಲೆ ಇನ್ನು ಮತ್ತು ಮಸಾಲೆ ಹಾಲೊಂದು ಮಾಡಿರ್ತೀವಲ್ಲ ರೀ ರಾತ್ರಿ, ಅದನ್ನೂ ಒಂದು ಎಲ್ಲರಿಗೆ ಕೊಡೋದಿರ್ತೈತಿ. ಸೊ ಹೀಗಾಗಿ ಒಂದಿಷ್ಟು ಫೋಟೋ ಶೇರ್ ಮಾಡ್ಕೊಂಡಿನಿ. ಹೋಪ್ ಸೊ ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.